ಎಲ್ಲರಿಗೂ ನಮಸ್ಕಾರ. ದೇಗುಲ ದರ್ಶನಕ್ಕೆ ಸ್ವಾಗತ. ನಾನು ಮೈಸೂರಿಂದ ಕಲ್ಪನಾ ಸುರೇಶ್ ಜೈನ್.
ನಾನು ಶ್ರೀಮತಿ ಕೆ ಪಿ ರೇವತಿ. ಈ ದಿನ ನಾವು ಗೋಪಾಲದಾಸರ ಒಂದು ರಚನೆಯನ್ನು ಹಾಡ್ತಾ ಇದ್ದೀವಿ, ರಥವನೇರಿದ ರಾಘವೇಂದ್ರ. ಈ ಕೃತಿಯನ್ನು ನಿಮ್ಮ ಮುಂದೆ ಈಗ ಪ್ರಸ್ತುತಪಡಿಸ್ತಾ ಇದ್ದೀವಿ. ಆ
ಸತತ ಮಾರ್ಗದಿ ಸಂತತ ಸೇವಿ ಪರಿಗೆ, ಸತತ ಮಾರ್ಗದಿ ಸಂತತ ಸೇವಿ ಪರಿಗೆ, ಅತಿ ಹಿತದಲ್ಲಿ ಮನೋರಥವ ನೀಡುವೆನೆಂದು ರಥವ ಏರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿ ಪರಿಗೆ, ಸತತ ಮಾರ್ಗದಿ ಸಂತತ ಸೇವಿ ಪರಿಗೆ, ಅತಿ ಹಿತದಲ್ಲಿ ಮನೋರಥವ ನೀಡುವೆನೆಂದು ರಥವ ಏರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವ ಏರಿದ ರಾಘವೇಂದ್ರ. ಚತುರ ದಿಕ್ಕು ವಿದಿಕ್ಕುಗಳಲ್ಲಿ ಹರಿಯೋ ಜನರಲ್ಲಿ ಮಿತಿಯಿಲ್ಲದೆ ಬಂದೋಲೈಸುತ್ತಲೇ ವರಗಳ ಬೇಡುತ್ತಲೀ. ಚತುರ ದಿಕ್ಕು ವಿದಿಕ್ಕುಗಳಲ್ಲಿ ಹರಿಯೋ ಜನರಲ್ಲಿ ಮಿತಿಯಿಲ್ಲದೆ ಬಂದೋಲೈಸುತ್ತಲೀ ವರಗಳ ಬೇಡುತ್ತಲೀ. ನುತಿಸುತ್ತ ಪರಿಪರಿ ನತರಾಗಿ ಹರಿಗೆ, ನುತಿಸುತ್ತ ಪರಿಪರಿ ನತರಾಗಿ ಹರಿಗೆ, ಗತಿ ಪೇಳದೆ ಸರ್ವತನ ಬಿಡೆನೆಂದು ರಥವ ಏರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವ ಏರಿದ ರಾಘವೇಂದ್ರ. ಅತುಲ ಮಹಿಮಾನ ದಿನದಲ್ಲಿ ದಿತಿಜ ವಂಶದಲ್ಲಿ, ಅತುಲ ಮಹಿಮಾನ ದಿನದಲ್ಲಿ ದಿತಿಜ ವಂಶದಲ್ಲಿ, ಉತ್ಪತ್ತಿಯಾಗಿ ಉಚಿತದಲ್ಲಿ ಉತ್ತಮ ಮತಿಯಲ್ಲಿ, ಉತ್ಪತ್ತಿಯಾಗಿ ಉಚಿತದಲ್ಲಿ ಉತ್ತಮ ಮತಿಯಲ್ಲಿ ಅತಿಶಯವಿರುತ್ತಿರೆ ಪಿತನ ಬಾಧೆಗೆ, ಅತಿಶಯವಿರುತ್ತಿರೆ ಪಿತನ ಬಾಧೆಗೆ ಮನ್ಮಥ ಪಿತನೊಲಿಸಿದೆ ಜಿತ ಕರುಣದಲ್ಲಿ ರಥವ ಏರಿದ ರಾಘವೇಂದ್ರ ಸದ್ಗುಣಗಣ ಸಾಂದ್ರ ರಥವ ಏರಿದ ರಾಘವೇಂದ್ರ. ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಯತಿ ರಾಘವೇಂದ್ರ ಗುರು ರಾಘವೇಂದ್ರ, ಯತಿ ರಾಘವೇಂದ್ರ ಗುರು ರಾಘವೇಂದ್ರ, ಪ್ರಥಮ ಪ್ರಹ್ಲಾದ ವ್ಯಾಸ ಮುನಿಯೇ, ಯತಿ ರಾಘವೇಂದ್ರ ಪತಿತೋದ್ಧಾರಿಯೇ ಪಾವನಕಾರಿಯೇ, ಪತಿತೋದ್ಧಾರಿಯೇ ಪಾವನಕಾರಿಯೇ, ಕರ ಮುಗಿವೆನು ದೊರೆಯೇ. ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ, ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ, ವಿಠಲ ವಿಠಲ ವಿಠಲ. ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ ವರ ಮಂತ್ರಾಲಯದೊಳು ಶುಭವೀಯುತ ರಥವ ಏರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿ ಪರಿಗೆ, ಸತತ ಮಾರ್ಗದಿ ಸಂತತ ಸೇವಿ ಪರಿಗೆ, ಅತಿ ಹಿತದಲ್ಲಿ ಮನು ರಥವ ನೀಡುವೆನೆಂದು ರಥವ ಏರಿದ ರಾಘವೇಂದ್ರ. ಸದ್ಗುಣಗಣ ಸಾಂದ್ರ ರಥವ ಏರಿದ ರಾಘವೇಂದ್ರ. ವಿಠಲ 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 ವಿಠಲ.